ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಇವತ್ತು ಒಂದು ಬಹಳ ಸ್ಯಾಡ್ ಇನ್ಸಿಡೆಂಟ್ ಈ ಜಗತ್ತಲ್ಲಿ ಆಗಿದೆ. ಅಂದಾಜು 5:30 ಸಂದರ್ಭದಲ್ಲಿ ಇದು ಇನ್ಸಿಡೆಂಟ್ ಆಗಿದೆ. ಇದರಲ್ಲಿ ಒಬ್ರು ಹುಡುಗಿ ಮತ್ತೆ ಒಬ್ರು ಹುಡುಗ ಮರ್ಡರ್ ಇಂದ ಇಬ್ರು ಸತ್ತಿದ್ದಾರೆ. ಅವರ ನಡುವೆ ಮೊದಲಿಂದ ಸ್ವಲ್ಪ ಫ್ರೆಂಡ್ಶಿಪ್ ಇದೆ. ಮತ್ತೆ ಅವನು ಹುಡುಗ ಹೋದ ವರ್ಷದಿಂದ ನನ್ನ ಜೊತೆಗೆ ಮದುವೆ ಮಾಡ್ಬೇಕು ಅಂತ ಅವರು ಕೇಳ್ತಾ ಇದ್ದಾರೆ. ತಾಯಿ ಹುಡುಗಿನ ತಾಯಿ ಜೊತೆಗೆ ಕೂಡ ಅವರು ಮಾತಾಡಿದ್ರೆ, ಮತ್ತೆ ಹುಡುಗಿ ತಾಯಿ ಆವಾಗ ಹುಡುಗಗೆ ಹೇಳಿದ್ರೆ, ನೀವು ಮೊದಲು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡಿ, ಸಂಬಳ ಸ್ವಲ್ಪ ಜಾಸ್ತಿ ಇರ್ಬೇಕು ಅಂತ, ಆಮೇಲೆ ಮತ್ತೆ ನನ್ನ ಹುಡುಗಿ ನಿಮ್ಗೆ ನಾನು ಕೊಡ್ತೀನಿ ಅಂತ. ಇವತ್ತು ಇಬ್ರು ಹುಡುಗಿನ ಚಿಕ್ಕಮ್ಮ ಮನೆ ಹತ್ರ ಬಂದಿದ್ದಾರೆ. ಮತ್ತೆ ಇದು ಇನ್ಸಿಡೆಂಟ್ ಆಗಿದೆ.
ಏನಾಗಿದೆ ಸರ್ ಒಳಗಡೆ ಕ್ರೈಮ್ ಆಪ್ಷನ್?
ಏನಾಗಿದೆ ಅಂದ್ರೆ, ಹುಡುಗ ಈಗ ನಾವು ಸ್ವಲ್ಪ ರಿಕ್ರಿಯೇಟ್ ಮಾಡ್ತಿದ್ವಿ, ನಮ್ಮ ಸುಕ್ಕು ಟೀಮ್ ಬರ್ತಾ ಇದ್ರೆ. ಅಂದ್ರೆ ಹೆಚ್ಚು ಕಮ್ಮಿ ಏನಾಗಿದೆ, ಅವರು ಹುಡುಗ ಆ ಹುಡುಗಿಗೆ ಇನ್ನೊಂದ್ಸತಿ ನನ್ನ ಜೊತೆ ಮದುವೆ ಮಾಡಿ ಮದುವೆ ಮಾಡಿ ಅಂತ ಅವರು ಫೋರ್ಸ್ ಮಾಡಿದ್ರೆ, ಆವಾಗ ಮತ್ತೆ ಮೊದಲು ಬಹುಶಃ that girl must have refused and must have said ಆಯ್ತು ನಾವು ಸುಸೈಡ್ ಮಾಡೋಣ, ಯಾಕಂದ್ರೆ ಪಾಯ್ಸನ್ ಬಾಟಲ್ ಕೂಡ ಅವರು ತಂದಿದ್ದಾರೆ. ಸೊ ಫಸ್ಟ್ ಅದು ಪಾಯ್ಸನ್ ತಗೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರೆ, ಆಮೇಲೆ ಮತ್ತೆ ಆ ಹುಡುಗ ಹುಡುಗಿಗೆ ಸ್ಟ್ಯಾಬ್ ಮಾಡಿದ್ರೆ, ಆ ಹುಡುಗಿ ಚಾಕುವಿಂದ ಸ್ಟ್ಯಾಬ್ ಮಾಡಿದ್ರೆ, ಮರ್ಡರ್ ಮಾಡ್ಕೊಂಡು ಮತ್ತೆ ಅವರು ಕೂಡ ಸೂಸೈಡ್ ಮಾಡಿದ್ರು.
ಇಲ್ಲ, ಆ ಹುಡುಗ ಹೇಗೆ ಅವನು ಹ್ಯಾಂಗ್ ಮಾಡ್ಕೊಂಡಿದಾನ ಹೇಗೆ ಸರ್? ಆ ಹುಡುಗ ಹ್ಯಾಂಗ್ ಮಾಡ್ಕೊಂಡಿದಾನ ಅಥವಾ ಅವನು
ಇಲ್ಲ ಇಲ್ಲ, ಅವರು ಕೂಡ ಚಾಕುವಿಂದ ಅವರು.
ಇಬ್ಬರು ಹಾಗೆ.
ಸರ್, ಮದುವೆ ಮಾಡಿ ಕೊಡದೇ ಇರೋ ಘಟನೆ ಕಾರಣ ಅಥವಾ ಬೇರೆ ಏನಾದ್ರು?
ಸದ್ಯಕ್ಕೆ ನಮ್ಗೆ ಮಾಹಿತಿ ಏನ್ ಬಂದಿದೆ ಅಂದ್ರೆ, ಇದು ಮದುವೆ ಸಲುವಾಗಿ ಇದು ಆಗಿದೆ. ಇಬ್ರು 1.5 ಇಯರ್ಸ್ ಇಂದ ಇಬ್ರು ಪರಿಚಯ ಆಗಿದ್ದಾರೆ. ಮತ್ತೆ ಆವಾಗಿಂದ ಅದು ಮದುವೆ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವರು ಪೇಂಟಿಂಗ್ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಹುಡುಗಿ ತಾಯಿ ಏನ್ ಹೇಳ್ತಾ ಇದ್ರೆ, you have to make more money first, ಮತ್ತೆ ಆಮೇಲೆ ನನ್ನ ಹುಡುಗಿ ನಾನು ಕೊಡ್ತೀನಿ.
ಇದು ಯಾರ ಮನೆ ಸರ್?
ಹುಡುಗಿ ಮನೆಯಲ್ಲಿ ಏನಾದ್ರು
ಮನೆ ಯಾರ ಮನೆ? ಇದು ಯಾರ ಮನೆ ಸರ್?
ಇದು ಹುಡುಗಿನ ಚಿಕ್ಕಮ್ಮ ಮನೆ ಇದೆ.
ಯಾರು ಇರ್ಲಿಲ್ವಾ ಮನೆಯಲ್ಲಿ?
ಚಿಕ್ಕಮ್ಮ, ಚಿಕ್ಕಮ್ಮ, ಹುಡುಗಿ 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 ಹುಡುಗಿ.
ಮನೇಲಿ ಯಾರು ಇರ್ಲಿಲ್ವಾ ಸರ್?
ಆವಾಗ ಮನೆಯಲ್ಲಿ ಯಾರು ಇಲ್ಲ. ಸೊ ಇಬ್ರು ಆ ಟೈಮ್ದಲ್ಲಿ ಬಂದಿದ್ದಾರೆ. ಮತ್ತೆ ಆ ಟೈಮ್ದಲ್ಲಿ ಇದು ಘಟನೆ ಆಗಿದೆ.
ಹುಡುಗ ಎಲ್ಲಿ ಅವ್ರೆ?
ಹುಡುಗ ಅವರು ಎಲ್ಲೂರಿಂದ ಇದ್ದಾರೆ.
ಅವ್ರು ಏನ್ ಕೆಲಸ ಮಾಡ್ತಾರೆ ಸರ್?
ಹುಡುಗಿ ಇಲ್ಲಿ ಅವ್ರ ಮನೆ ಆ ಕಡೆ. ಪೇಂಟರ್ ಕೆಲಸ ಮಾಡ್ತಾ ಇದ್ದಾರೆ.
ಎಷ್ಟು ವರ್ಷ?
ಹುಡುಗ 29 ಇಯರ್ಸ್ ಓಲ್ಡ್ ಇದ್ದಾರೆ.
ನಾವು ಎಷ್ಟು ವರ್ಷ?
1.5 ಇಯರ್ಸ್ ಹಿಂದೆಯಿಂದ. ಹುಡುಗಿ ಮೊದಲು ಸ್ಟಡಿ ಮಾಡ್ತಾ ಇದ್ರೆ, ಈಗ ಬಿಟ್ಟಿದ್ರೆ.
ಎಷ್ಟು ವರ್ಷ ಸರ್?
ಹುಡುಗಿ 18 ಇಯರ್ಸ್ ಓಲ್ಡ್ ಇದ್ದಾರೆ.
ಮೇಜರ್ ಅಥವಾ ಮೈನರ್ ಸರ್?
ಇಬ್ರು ಮೇಜರ್ ಇದ್ದಾರೆ.